Hi, welcome back to my YouTube channel.
ಇವತ್ತು ಗಟ್ಟಿ ಮೈಸೂರು ಪಾಕ್ ಮಾಡೋದು ಹೆಂಗೆ ಅಂತ ನೋಡ್ತಾ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬರೋಣ ಬನ್ನಿ. ಮೊದಲು ನಾವು ಕಡಲೆ ಹಿಟ್ಟು ಎಷ್ಟು ತೊಗೋತೀವೋ ಅಷ್ಟೇ ಪ್ರಮಾಣದಲ್ಲಿ ಸಕ್ಕರೆ ಮತ್ತು ತುಪ್ಪ ತೊಗೋತಿದ್ದೀವಿ. ನಾನಿಲ್ಲಿ ಚಿಕ್ಕ ಬೌಲಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ ತೊಗೊಂಡಿದ್ದೀನಿ. ಮೊದಲು ಅದನ್ನು ಕಡಲೆ ಹಿಟ್ಟನ್ನು ಚಿಕ್ಕ ಉರಿ ಮಾಡಿಕೊಂಡು ಹುರ್ಕೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡು ನಂತರ ಅದನ್ನು ಗಂಟಿಲ್ದೇ ಇರೋ ಹಾಗೆ ಹುರ್ಕೋಬೇಕು. ಹುರ್ಕೊಂಡು ಅದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಮತ್ತು ಸಕ್ಕರೆನ ಹಾಕ್ಕೊಂಡು ಅದಕ್ಕೆ ನಾವು ಎಷ್ಟು ಸಕ್ಕರೆ ತಗೋತೀವೋ ಅದರ ಅರ್ಧ ಅಥವಾ ಮುಕ್ಕಾಲಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಅದು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟು ಅಂದರೆ ಅದು ಪಾಕ ಬರಬಾರ್ದು, ಸುಮ್ಮನೆ ಹಿಂಗೆ ಅಂಟಬೇಕಷ್ಟೆ. ಗಟ್ಟಿ ಮೈಸೂರು ಪಾಕಾದರೆ ಒಂದು ಸ್ವಲ್ಪ ಲೈಟಾಗಿ ಹಿಂಗೆ ಆರಿದ್ರೆ ಒಂದು ಎಳೆ ಬರೋಕ್ಕೆ ಸ್ಟಾರ್ಟ್ ಆಗಬೇಕು. ಆ ಟೈಮ್ಗೆ ನಾವು ಕಡಲೆ ಹಿಟ್ಟು ಬೆರೆಸ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದು ಅಂಟುತ್ತಾ ಇದೆ. ಸೊ ಇವಾಗ ನಾವು ಕಡಲೆ ಹಿಟ್ಟು ಹಾಕೋಬೇಕು. ಸೊ ಕಡಲೆ ಹಿಟ್ಟು ಹಾಕ್ಕೊಂಡು ತಿರುಕೋಬೇಕು, ಚೆನ್ನಾಗಿ ಗಂಟಾಗ್ದಂಗೆ ತಿರುಕೋಬೇಕು. ಅದು ಮಿಕ್ಸ್ ಆದ ಕೂಡಲೇ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು ತಿರ್ಕೊಳ್ತಾ ಹೋಗಬೇಕು. ನೋಡಿ, ತುಪ್ಪ ಹಾಕ್ಕೊಳ್ತಾ ತಿರ್ಕೊಳ್ತಾ ಹೋದರೆ ಅದು ಎಲ್ಲ ಬಿಟ್ಕೊಳ್ತಾ ಬರುತ್ತೆ, ಅಂಟಲ್ಲ. ಮತ್ತು ಕಡಲೆ ಇದು ಸಿಹಿಯಲ್ಲ. ಸೊ ಅದಕ್ಕೆ ತುಪ್ಪ ಅದು ಫುಲ್ಲು ಅಬ್ಸರ್ವ್ ಮಾಡ್ಕೊಂಡಂಗೆ ಮಾಡ್ಕೊಂಡಂಗೆ ಹಾಕ್ಕೊಳ್ತಾ ಹೋಗ್ಬೇಕು. ಕಡಲೆ ಹಿಟ್ಟು ಯಾವಾಗ ತುಪ್ಪ ಬಿಡುತ್ತೋ ಆ ಟೈಮ್ಗೆ ನಾವು ಸ್ಟವ್ ಆಫ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಕಡಲೆ ಹಿಟ್ಟು ಫುಲ್ಲು ತುಪ್ಪ ಬಿಡಬೇಕು. ಬಿಡೋಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ನೀವು ನೋಡ್ತಿರ್ಬೋದು ಬಾಂಡೀಲಿ ತುಪ್ಪ ಹೇಗೆ ಸೈಡಲ್ಲಿ ಬಿಟ್ಕೋತಾ ಇದೆ ಅಂತ. ಅದು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗಿದ ತಕ್ಷಣ ಆ ಸ್ಟವ್ ಆಫ್ ಮಾಡಿಕೊಂಡು ಪ್ಲೇಟ್ ಅಥವಾ ಬೌಲ್ ನಿಮ್ಗೆ ಯಾವುದು ಯಾವ ಶೇಪ್ಗೆ ಯಾವ್ದು ಬೇಕೋ ಆ ಶೇಪ್ಗೆ ಹಾಕ್ಕೊಂಡು ನೀಟಾಗಿ ಮತ್ತು ಅದನ್ನು ಬಿಸಿಲೇ ಕಟ್ ಮಾಡ್ಕೋಬೇಕು. ಆರಿದ್ಮೇಲೆ ಕಟ್ ಮಾಡೋಕ್ಕೆ ಹೋಗಬಾರ್ದು, ಬಿಸಿಲೇ ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಶೇಪ್ ಬೇಕೋ ಅದನ್ನು. ಅದು ಬೇಗ ತಣ್ಣಗಾಗುತ್ತೆ. ಸೊ ಹಂಗಾಗಿ ನಾನು ಕಟ್ ಮಾಡ್ತಿದ್ದೀನಲ್ಲ ನೋಡಿ, ಸುಮ್ಮನೆ ಹಿಂಗೆ ಸ್ಮೂತಲ್ಲೇ ಎಷ್ಟು ಕಟ್ಟಾಗ್ತೈತೆ. ಬಿಸಿ ಇರ್ಬೇಕಾದ್ರೆ ನೋಡಿ ಹೆಂಗಿದೆ.